ಅಯ್ಯ, ಅಲ್ಲಿ ಹೊಂಟಕ್ಕಿ ಸುನಂದಕ್ಕ ಅಲ್ಲ, ನೋಡಿ ನೋಡ್ಲಾರ್ದ ಹೊಂಟಾಳ. ಪಾಪ ಇಲ್ಲೇ ನಿಂತಾಳ ಶಿಲ್ಪ. ಮತ್ತೇನ್ರ ಮಾತಾಡ್ಸಿದ್ರ ಅವ್ರ ಅತ್ತಿ ಏನ್ ಕಲಿಸ್ಕೊಟ್ಲ ಏನ್ ಮಾಡಿಲ್ಲ ಅಂತ ಮೈ ಮೇಲೆ ಬರ್ತಾ. ಎಲ್ಲಿದ್ ಕಿರಿಕಿರಿ, ಸುಮ್ ನಮ್ ಪಾಡಿಗೆ ನಾವ್ ಹೋಗೋದ್ರ ಚಲೋ. ಸುನಂದಕ್ಕ, ಸುನಂದಕ್ಕ, ಇದೇನೋ ಕಾಲಿಗೆ ಏನೋ ಚುಚ್ಕೋತಲ್ಲ. ಸುನಂದಕ್ಕ ನಿಂದ್ರ, ಒದ್ರೆ ಒದ್ರಾಕತ್ತೀನಿ. ಅಲ್ಲ, ಕರ್ದೇ ಕರ್ಯಾಕತ್ತೀನಿ, ಅಗಳಿಂದ ಆಯ್ತು ನೋಡಿ ನೋಡ್ಲಾರ್ದ ಹೊಂಟಿಯವ. ಯಾಕ ಹಂಗೇನ್ ಅಂತ ಅದ್ ಮಾತಾಡ್ಲಾರ್ದಂತ ನಾ ಏನ್ ಮಾಡೀನಿ? ಆ ಮಗಳ್ ಮಗಳ್ ಅಂತಿ, ಮಗಳ್ ನೋಡಿ ಹಂಗೆ ನೋಡಿ ನೋಡ್ಲಾರ್ದಂಗ ಹೊಂಟಿಯಲ್ಲ, ನನಗ್ ಬ್ಯಾಸ್ರ ಆಗೋದಿಲ್ಲ ಆ ಮತ್ ಮೂರ್ನಾಕ್ ಸರ್ತಿ ಕರೆದ್ರೆ ಯಾಕ ಹಂಗ್ ನೋಡಿ ನೋಡ್ಲಾರ್ದಂಗ ಹೊಂಟಿ ಅಕ್ಕ? ಕರ್ದೇ ಕರತಿ ಮತ್ ಈ ಕಡೆ ಬರ್ತಾವ, ಯಾಕ ಏನಾಯ್ತು? ಏನಿಲ್ ಬಿಡವ್ವ, ನಿಮ್ ಅತ್ತಿ ಅದಾಳ, ಏನ್ ಮಾಡ್ಯಾಳ ನೋಡ್ದೇವ್. ನಿಮ್ ಅತ್ತಿ ನಾದ್ನಿ ಅವ್ರೇನ್ ಹಗುರಿಲ್ಲ. ಹಾ, ನಿಮ್ ನಾದ್ನ್ಯರೇ ನೋಡಿ ನೋಡಿ ಅವನ್ ಕಿವಿ ಹೋಗಿ ಊದ್ ಬಿಡ್ತಾಳ, ಅಕ್ಕಿ ನನ್ ಜೊತೆ ಜಗಳಕ್ ನಿಂತು ಬಿಡ್ತಾಳ. ನೀ ಮೊನ್ನೆ ಎಲ್ಲೇ ಊರಿಗ್ ಹೋಗಿದ್ದೆ ನೋಡ್, ಅವಾಗ ಬಂದಕ್ಕಿ ನಾನು. ಅವಾಗ ಬಂದ ಅಯ್ಯ ಶಿಲ್ಪ ಇಲ್ಲ ಹಂಗ ಹಿಂಗ ತಾಯಿ ನಮ್ಮ ಮನಿ ಕಡೆ ಈಗ ನೆಪ್ಪಾಗೈತ ನಿನಗ. ಆ ಆಕಿ ಇದ್ರ ಅಟ್ಟೆ ಬರ್ತಿ, ಯಾರಿಗ್ ಗೊತ್ತ ಮಗಳ ಮಗಳ ತಂದು ಏನ್ ಕಿವಿ ತುಂಬತಿ ಯಾರಿಗ್ ಗೊತ್ತ. ಅದಕ್ಕ ಹಾ ಸುಮ್ ಬಾಯಿ ಸತ್ತಕ್ಕಿದ್ಲಿ ಹಂಗ್ ಮಾತಾಡಕತ್ತ ಹಂಗ್ ಹಿಂಗತ್ತ ಅಟ್ ಜೋರ್ ದನಿ ಮಾಡಿ ಜಗಳಾಡಿದ್ಲು. ಅದಕ್ಕ ಎಲ್ಲಿವ ಸುಮ್ಮ ಕಂಡ್ರು ಕಾಣ್ಲಾರ್ದಂಗ ಸುಮ್ ಹೋಗುದ್ ಚಲೋ. ನಾವೇನ ಸುಮ್ಮ ಆರಾಮದ್ಯಾ, ತಿಂದ್ಯಾ, ಉಂಡ್ಯಾ, ನಾಷ್ಟಾ ಊಟ ತಿಂದ್ ಕೇಳೋರು. ಅದನ್ನ ಮತ್ ವಿಪರೀತ ತಿಳ್ಕೊಂಡ್ರೆ ಏನ್ ಮಾಡಿದ್ವ, ಈಕಿನೇ ಏನ ಇಲ್ಲ ಬಾರ್ದ ತಲ್ಯಾಗ ತುಂಬ್ಯಾಳ ಹಂಗ ಹಿಂಗ ಅನ್ಕೊಳ್ಳೋರವ್ರು. ಅದಕ್ಕ ಬ್ಯಾಡ ಬೇಡ ಕಿರ್ಕಿರತ್ತ ನೋಡಿ ನೋಡ್ಲಾರ್ದ ಹೊಂಟಿದ್ದೆ. ಬರ್ತೀನಿ ತಗೋರ್ವಾನ. ಅಯ್ಯ ತಡಿ ಅಕ್ಕ, ಬಾ ಇಲ್ಲಿ. ಅವ್ರ ಇಲ್ಲ ಮನ್ಯಾಗ? ಇಲ್ಲ ಮತ್ ಎಲ್ ಹೋದ್ರಿ ಅವ? ಇರ್ಲಾರ್ದ ಮನ್ಯಾಗ ಅಪರೂಪ ಆಗ್ಬಿಟ್ಟೈತಿ. ಒಬ್ರು ಇಲ್ಲ ಒಬ್ರು ಇರೋರೆಲ್ಲ ಕಾಯ್ಕೋತ ಸಸ್ಯಾರ್ನ ಏನ್ ಮಾಡ್ತಾರ ಏನ್ ಬರ್ತಾರ, ಮನಿಗ್ ಯಾರ್ ಹೊಕ್ಕಾರ ಯಾರಿಲ್ಲ, ಏನ್ ಮಾಡ್ಕೊಂಡ್ ತಿಂದಿಂದಾರನ ಕಾಯ್ಕೋತ್ ಕುಂದ್ರವ್ರ ಅಲ್ಲಿ. ಯಾಕ ಏನ್ ಬಗ್ಗೆ ಹೊರಗ್ ಹೋಗ್ಯಾರತ್ತಿನ? ಹ್ಮ್ ಇಲ್ಲ, ಅವ್ರು ಬಜಾರ್ಕ್ ಹೋಗ್ಯಾರ, ಏನ ತರೋ ಐತತ್ತ, ಹುಡುಗಿನೂ ಕರ್ಕೊಂಡಿ ಹೋಗ್ಯಾರ. ಹೌದನ? ಹಂಗಾದ್ರ ಶಾಂತಿ ಜೋರೇ ಇದ್ದಂಗ ಕಾಣ್ತೈತಿ. ಹ್ಮ್ ಮತ್ ಯಾವಾಗ ಹೊಕ್ಕಳತ್ ನಿಮ್ ನಾದ್ನಿ? ಅಯ್ಯ ನಮ್ಮ ಅತ್ತಿ ಅಲ್ಲಿ ಹೋದ್ರ ಸುಮ್ಮನೆ ತಣ್ಣೀರಾಗ ಅಲ್ಲಿ ಇಲ್ಲಿ ಮತ್ ಕೆಲಸ ಆಗತೈತಿ, ಬ್ಯಾಡ, ಮ ಒಂದ್ ವರ್ಷ ಆಗಿಂದ ಹನ್ನೊಂದ್ರಾಗ ಕಳಿಸ್ತೀನಿ ಅಂತ ಇಟ್ಕೊಂಡ್ ಕೂತ. ಆ ಬಂದಿದ್ರತ್ತ ಕ್ಯಾರ್ತಿ ಗಂಡ ಹಿಂಗ ಹಿಂಗ ಕೇಳಾಕ, ಇಲ್ರಿ ನಾ ಹನ್ನೊಂದ್ರಾಗ ಕಳಿಸ್ತೀನಿ, ಇನ್ನ ಸಾಣದೈತಿ ಹುಡುಗಿ, ಬ್ಯಾಡ, ಅಲ್ಲಿ ಬಂದಿ ಮತ್ ಕೆಲಸ ಬಗ್ಸಿ ಆಗುವೆ, ಇಲ್ಲ ಆದ್ರ ಇಲ್ಲಿ ಸ್ವತಃ ಬಂದಂಗ ಅಲ್ಲಿ ಬರುದಿಲ್ಲ, ಬ್ಯಾಡ ಹಂಗ ಹಿಂಗ ತಂದ್ಲತ್ತ. ಅದಕ್ಕ ಇಲ್ಲೇ ಅದ. ಈಗ ಬಜಾರ್ಕ್ ಹೋಗ್ಯಾರ, ಏನೇನ ತರಾಕ್ ನನಗ ಅದು ಬೇಕು ಇದು ಬೇಕು ಅಂದ್ಲು. ಮನ್ಯಾಗ ಮೊನ್ನೆ ಅದು ಅವ್ರ ತಂಗಿಗಿ ನಾನ್ ಸಣ್ಣ ಹತ್ತಿದ್ಲಲ್ಲ, ಹ್ಮ್ ಅವ್ರಿಗೆ ಇವ್ರಿಗೆ ಬಂಗಾರಕ್ ಒಂದಿಟ್ಟು ಬಾಯ್ ಬಾಯ್ ಆಯ್ತು. ಅದು ಹೋಗಿ ಸಾ ಕಡ್ಡಿ ಹೋಗಿ ಗುಡ್ಡಾಗಿ ಹಾಂಗ್ ಹಿಂಗಾಗಿ ಒಂದ್ ಹಂತಕ್ ಬತ್ತು. ನಿನ್ನೆ ಹೋಗ್ಯಾರ ಅವರು. ಹ್ಮ್ ಹೌದನ? ಆಯ್ತು ಬಿಡು ಹಂಗಾರ. ಮತ್ ಮಗಳು ಅಲ್ಲಿ ಹೋದ್ರ ಮತ್ತ ಆ ಎಲ್ಲ ತ್ರಾಸ ಆಕೈತಿ ಕೆಲ್ಸ ಗಿಲ್ಸ ಮಾಡೋದು. ಮಗಳಿಗೆ ಒಂದ್ ಲೆಕ್ಕ, ಸೊಸ್ತ್ಯಾರ್ಗ ಒಂದ್ ಲೆಕ್ಕ. ಮತ್ತೇನ್ ಆ ಸೊಸ್ತ್ಯಾರು ಒಂದ್ ಅವ್ರಿಗೂ ತಾಯಿ ಇರ್ತಾ ತಂದಿರ್ತಾನ, ಅವ್ರು ಆರಾಮಿದ್ದೇ ಬಂದಿರ್ತಾರ ಅನ್ನೋದು ಆಕಿ ಲೆಕ್ಕಿಲ್ಲ. ತನ್ನ ಮಗಳು ಅಟ್ಟೆ ಕಷ್ಟ ಪಡ್ಬಾರ್ದು. ಹಿಂಗೆ ಐತಿ ಬಾರಂಬರ್ಕಲ್ಲ. ಏನ ಹೇಳ್ಕೊಡ್ತೀಯ ಹಂಗ ಹಿಂಗತ್ ಏನಂದಾರ ಅದನ್ನ? ಅದೇ ಸುಮ್ ನಾನ ಸುಮ್ ಮಾತಾಡಿದ್ರು ನಾ ಏನ ಇಲ್ಲ ಬರ್ದು ಹೇಳ್ಕೊಟ್ಟು ನಿಮ್ಮ ಅತ್ತೆಯವ್ರ ಜೊತೆ ಜಗಳ ತೆಗಿ ಹಂಗ ಹಿಂಗತ್ ಹೇಳ್ಕೊಡ್ತೀನತ್ ನಾ. ನೀ ಅದಕ್ ಹೇಳ್ಕೊಡ್ತೀಯತ್ತ? ಹಾ, ನಮ್ಮ ಮನ್ಯಾಗಿಂದ ಏನಾರ ಒಳಗಿಂದ ನೋಡಿರ್ತೇನೆ ನೀನ್? ಹಾ, ನಾವು ನೋಡಿರ್ತೇವಿ, ನಾವು ಸಹಿಸ್ಕೊಂಡ್ರ ಸಹಿಸ್ಕೊಂಡ್ ಸಹಿಸ್ಕೊಂಡ್ ನಮಗೂ ಮತ್ತ ನೋಡ್ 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 ಸಾಕಾಗಿರ್ತೈತಿ. ನಾವು ಮನಿ ಸಂದರ್ಭ ನೋಡ್ಕೊಂಡು ಆ ಮನ್ಯಾಗ ಆಗುದು ಇದು ಮಾಡೋದು ನೋಡ್ ನಾವು ನಿಂತಿರ್ತೇವಿ ಹೊಳ್ಳಿ. ಅದನ್ನ ಯಾಕೆ ಮಂದಿ ಮೇಲೆ ಹಾಕೋದು? ಹ್ಮ್ ಅದೊಂದು ಬರ್ಮಿ ನಿಮ್ಮ ಅತ್ತಿಗೆ ಹೇಳ್ಕೊಡ್ತಾರ ಮಾಡ್ತಾರ ಅಂತಂದು. ಮತ್ ನೀವೇನ್ ಸಣ್ಣೋರನ, ನಿಮ್ಗೂ ಏನ್ ತಿಳಿದಿಲ್ಲ ಮಾಡೋದಿಲ್ಲ. ಮನ್ಯಾಗ ಆಗಿದ್ದು ಮಾಡಿದ್ದು ನೋಡ್ ನೀವು ಮತ್ತ ನೋಡ್ತೀರಿ ನೋಡ್ತೀರಿ ಮತ್ತ ಅಂತೀರಿ. ಅದನ್ ಬಿಟ್ಟು ನಾವ್ ಹೇಳ್ಕೊಟ್ಟೇವಿ ಮಾಡೇವಿ ಅಂತ ನಮ್ಮ ಮ್ಯಾಲ ಇಲ್ಲ ಬರ್ದಿಲ್ಲ ಯಾಕೆ ಹೊರ್ಸ್ಕೋಬೇಕವ ನಾವು? ಅದಕ್ಕ ಬೇಡ ಬೇಡ ಕಿರಿಕಿರಿನೇ ಬೇಡ ತಂದು ನಾ ಸುಮ್ ನೋಡಿ ನೋಡ್ಲಾರ್ದ ಹೊಂಟಿದ್ದೆ. ನೀವೇ ಸಡ್ಡು ಸಿಕ್ತಂದ್ರ ಮನಿ ಕಡೆ ಬಂದ್ ಹೋರಿವ. ಎಲ್ಲಿವ ಮತ್ತ ಅವ್ರು ಇವ್ರು ನಿಮ್ಮ ಅತ್ತಿಗೆ ಹೇಳ್ತಾರ ಬಾಳ ಅದಾರ ಇಲ್ಲಿ ಓಣ್ಯಾಗ, ಮತ್ ಹೇಳ ಏನ್ರ ಹೇಳ್ತಾರ. ಅದಕ್ಕ ನೀವೇ ಇಬ್ರು ಕುಲ್ಲ ಆದ್ರ ಬರ್ರಿ. ಏನ್ ಮನಿ ತನುಜ ಏನ್ ಮಾಡತ್ತ? ಒಳಗದ ಏನ ಮಾಡತ್ತಿಲ್ಲ ಅದ ಬಂದ್ರ ಬಾ ಒಳಗ. ಬ್ಯಾಡ ತಗೋರ್ವ, ಮತ್ ನಾ ನೀವೇ ಬರ್ರಿ ನಮ್ಮ ಮನಿಗ್. ಎಲ್ ಬರಾಕ್ ಒಲಿ ಮತ್ ನಿಮ್ ಮತ್ ಇಲ್ಲಾರ್ದಾಗ ನಾ ಬಂದು ಆ ಇಲ್ಲಾರ್ದಾಗ ಯಾರ್ಯಾರ ಕರ್ಸೊಂದ್ ಏನೇನ್ ಮಾಡ್ತಾರ ಯಾರಿಗ್ ಗೊತ್ತಾತ. ಅದ್ನು ಮತ್ ಕಡ್ಡು ಗುಡ್ಡನೆ ಮಾಡ್ತಾನೆ, ಮತ್ ಹುಯ್ಯ ಜಗಳ ತಕ್ಕೋತ. ಅವ್ರೇನ್ ಈಗ ಇದ್ದಿದ್ದಲ್ಲ ನಿನ್ನಿದಲ್ಲ ಹಿಂದಿಂದಲ್ಲ ಹೌದಟ್ ಬಾರಂಬರ್ಕಲ್ಲಿ ಇದ್ದಿದ್ದೆ ನಮ್ಮ ಅತ್ತಿದು. ಎದಕ್ ತಲೆ ಕೆಡ್ಸತಿ? ಹಂಗ ಹಂಗ ಅಂತಂದ್ ಏನ್ ಬರುದು ಹೋಗುದು ಬಿಡ್ತೀಯ ನೀನ್? ಯಾಕ್ ಸುಮ್ಮನೆ ಕಿರಿಕಿರಿ ದುಷ್ಟನ್ ಕಂಡು ದೂರ ಹಾಯ್ಬೇಕತ್ತ. ಹಂಗ ನಮ್ ಪಾಡಿಗೆ ನಾವ್ ಇದ್ರ ಐತಿಲ್ಲ ಬರದ್ ನಮಗ ಅನ್ಸ್ಕೊಳೋದಾಗೋದಿಲ್ವಾ ಶಿಲ್ಪ. ಆಯ್ತು ತಗೋ ಹಂಗಾರ ನಾನೇ ಬರ್ತೀನಿ. ಹ್ಮ್, ನನಗೂ ಚಪ್ಪಲ್ ಬೇರೆ ಇಲ್ಲ, ತರ್ಬೇಕಾಗೈತಿ. ಮೊನ್ನೆ ಬರೋ ಮುಂದೆ ಅವ್ವ ಕೊಟ್ ಕಳ್ಸಿದ್ಲು, ಅವು ಹೊಸವೇ ಇದ್ದು ಕೊಟ್ ಕಳ್ಸಿದ್ಲು. ಅವು ಯಾಕ ಚುಚ್ಚಾಕತ್ತಾವು. ಅದು ಮೊನ್ನೆ ಏನ ಹಿಂಗ ಇದ್ರಾಗ ಸಿಕ್ಕಿ ಒಂದೀಟ್ ಕಲ್ಲಿಗೆ ಇದು ಆಯ್ತು ನೋಡ್, ಇದು ಕಟ್ಟೆ ಆಯ್ತದು. ಅದಕ್ಕ ಈಗ ಎಲ್ರ ಅಡ್ಡಾಡ್ಬೇಕಂದ್ರ ಬರಗಾಲ ಅಡ್ಡಾಡ್ದ ಆತೈತಿ. ಅದಕ್ಕೆ ಏನ್ ಮಾಡ್ಲಿ, ನಾನು ಹೋಗ್ಬೇಕು ಬಜಾರ್ಕ. ಹೋದ್ರ ಅಲ್ಲಿ ಏನ್ ಇರ್ತದ ತಂದೆ ತರ್ಬೇಕು. ಅದಕ್ಕೆ ಏನ್ ಮಾಡ್ಲಿ ಅನ್ನತ್ತೀನಿ. ಬರಗಾಲ ಅಡ್ಡಾಡತಿ ಮತ್ ನೀರಿಗೆ ಗೀರಿಗೆ ಕಳ್ಸಕಿ ನಿಮ್ಮ ಅತ್ತಿ ಬರಗಾಲ ಏನ್ ಅಡ್ಡಾಡ್ತಿ? ಶೇಖರು ಹೇಳು ತಂದ್ ಕೊಡ್ತಾನ. ಏನ್ ಬ್ಯಾರೆ ಯಾರಿಗಾರ ತಂದ್ ಕೊಡ್ತಾನ? ಕಟ್ಕೊಂಡ್ ಹೆಂಡತಿ ತಂದ್ ಕೊಡ್ತಾನ. ಮತ್ತ ಅಲ್ಲ ಇವ್ರ ಮನ್ಯಾಗಿಂದ ಎಲ್ಲಾ ಮಾಡ್ತಿ ಮಾಡ್ತಿ ಎಲ್ಲಾ ಮಾಡ್ತಿಲ್ಲ, ಮತ್ ಬರೀ ಮಾಡಾಕ್ ಅಟ್ಟೆ ಬೇಕನ್ ಸ್ವಸ್ತ್ಯಾರ. ನೋಡ್ತೀನಿ, ಆ ಕೇಳ್ತೀನಿ ಅವ್ರಿಗೆ, ಕೇಳೋದಿಲ್ವಾ ಎಲ್ಲಿ ಕಿರಿಕಿರಿ. ಆದ್ರ ಅವ್ರೇ ನೋಡ್ಯಾರ ಎದಕ್ ಬರಗಾಲ ಅಡ್ಡಾಡಕತ್ತಿ ಅಂತಂದಾರ. ಏನಿಲ್ಲ ಹೇಳ್ರಿ, ನಾನೇ ಸುಮ್ಮ ಅದ ಚಪ್ಪಲ್ ಇದಾಗಿತ್ತು ಅದಕ್ ಹಂಗ ಅಡ್ಡಾಡತ್ತಿದ್ದೆ ತಂದಿನಿ. ಕೇಳಾಕ್ ಬರಲ್ಲ ಅಂತಂದ್ರ ಅವ್ರು. ಮತ್ತ ಅತ್ತಿಯರ್ ಏನ್ರ ಅಂದ್ಗಿಂದಾರ ಅಂತ ನಾನು ಹೇಳಿಲ್ಲ ತಂದೆ. ಅದಕ್ಕ ನೋಡ್ತೀನ ತರ್ತೀನ ತಂದಾರ. ಹ್ಮ್ ಹ್ಮ್ ಆಯ್ತ ಹಂಗಾರ ನಾ ಬರ್ತೀನಿ ತಗೋ, ಕುಲ್ಲ ಇದ್ರ ನೀವೇ ಬರ್ರಿ. ಹಾ ಹ್ಮ್ ಆಯ್ತ ಹೋಗ್ಬಾ.
ಈ ಬಾಂಡೆ ತಿಕ್ಕುದ್ರಾಗೆ ಸಾಕ್ ಸಾಕೈತ್ ನೋಡ ಕಡೆ. ಇಡ್ಲಿ ಮಾಡೋದ್ ಹೆಂಗಾರ ಇರ್ಲಿ, ಚಟ್ನಿಗ್ ಒಂದ್ ಸಾಂಬಾರ್ಗ್ ಒಂದ್ ಚಮಚೆ ಇವು ಹುಯ್ ಎತ್ ಬಾಂಡೆನೆ ಹಾಕಾವ್, ಸಾಕ್ ಸಾಕಾಗ್ತೈತಿ ಆ ಕಡೆ ತಿಕ್ಕುದ್ರಾಗೆ. ಅದ್ರಾಗ ಈ ಬಿಸಿಲ, ಈ ಬಿಸಿಲಾಗ ಈ ಏನ್ ತಿಕ್ಕುದ್ರ ಆರ್ ಏಳು ಅಂದ್ರೆ ಬಿಸಿಲು ನೆತ್ತಿಗೆ ಏರಿರ್ತೈತಿ, ಸಾಕ್ ಸಾಕಾಗ್ತೈತಿವ. ಓಟು ತಿಕ್ಕಿ ಯಾಕ ಸುಸ್ತಾದಂಗ ಐತಿ, ಹೋಗಿ ಒಂದಿಟ್ ಪ್ಯಾನ್ ಹಚ್ಚ ಮಕ್ಕೋತೀನಿ. ಏನ್ ಮಾಡತ್ತಿ ಅದಕ್ಕ? ಅಲ್ಲ ನಾ ಹೇಳಿದ್ದೆ ಅಲ್ಲ, ನಾನು ಬರ್ತೀನಿ, ಇಬ್ರು ಒಬ್ರು ತಿಕ್ಕೊಂಡ ಒಬ್ರು ತೊಳೆನು, ಬಡ ಬಡ ಹಾಕೋ, ಬಿಸಿಲಾಗ ಕುಂದ್ರ ಬಡ ಒಬ್ಬೇಕ್ನಿ ಅಂತ ಹೇಳಿನಿ. ಯವ್ವ ನೀ ಲೇಟ್ ಮಾಡಿದಿ ಬರುದು, ಎಲ್ಲಿ ಎಲ್ಲಿ ಇನ್ನ ಬಿಸಿಲಾಗ ಇಟ್ಕೊಂಡ್ ಕುಂದಿರ್ಲಿ, ಅವ್ ಕಟ್ಟಿ ಬಡಿತಾವ ತಂದು ಬಡ ಬಡ ತಿಕ್ಕಿ ತೆಗದೆ ಆ ಕಡೆ. ಯಾರ್ ಬಂದಿದ್ರಿ? ಏನ ದನಿ ಕೇಳತ್ತಿತ್ತಲ್ಲ? ಅಯ್ಯ ನಾನು ಬರ್ಬೇಕಂದ್ಯಾ, ಮತ್ತೆ ಯಾರು ಇದ್ದಿದ್ದಿಲ್ಲ. ಮುಂದಿನ ಮುಂದಿನ ಬಾಗ್ಲ ಹಾಕಿ ಈ ಕಡೆ ಮತ್ತೆ ಹಿತ್ತಲ್ದಾಗ ಕೂತಿರ್ತೇವ್, ನಾಯಿಗೆ ಬಂದ್ರೆ ಏನ್ ಮಾಡೋದು, ಅದಕ್ ಬಾಗ್ಲ ಹಾಕಿ ಬಂದ್ರ ಆಯ್ತತ್ ಹೋಗಿದ್ದೆ. ಅಟ್ಟನದ್ರ ಆಕಿ ಸುನಂದಕ್ಕ ಹೊಂಟಿದ್ಲು, ನೋಡಿ ನೋಡ್ಲಾರ್ದ ಹೊಂಟಿದ್ಲು. ಮತ್ ಮಾತಾಡ್ಸ್ಕೊತ್ ನಿತ್ಯ, ಹಂಗ ಲೇಟ್ ಆಯ್ತು. ಆಯ್ತು ಬಿಡು, ನಡಿ, ನಾ ಮಧ್ಯಾಹ್ನದ ಅಡ್ಗಿ ನಾ ಮಾಡ್ತೀನಿ, ನೀ ಮಕ್ಕೋ ನಡಿ ಒಂದಿಟ್. ಹೌದನ? ನನಗೆ ಯಾರ್ದ ದನಿ ಕೇಳ್ತವ, ಮತ್ ಎಲ್ ಬಿಟ್ಟು ಬರಕ್ ಹೋಲಿ, ಬಾಂಡೆ ಒಂದ್ ಅದಾವ ಸುಮ್ ಕೂತೆ. ಒಬ್ಬಾಕಿನ ಎಲ್ಲಿ ಮಾಡ್ತಿ, ನಾನು ಒಂದಿಟ್ಟು ಇಟ್ಟು ಕೈಯಾಗ ಮಾಡಿ ಬಡ ಬಡ ಮಾಡಿ ತಿನ್ ಮಕ್ಕೊಂಡ್ ನಡಿ. ಅವ್ರಂತ್ರು ಅಲ್ಲೇ ಬಜಾರ್ಕ್ ಹೋಗ್ಯಾರ, ಏನ ಏನೇನ್ ತಿಂದ್ ಬಿಡ್ತಾರ ಏನೇನಿಲ್ಲ, ನಮ್ ಹೊಟ್ಟಿಗಾರ ಬೇಕಲ್ಲ, ಏನವ್ರು ಬರುತನ ಕುಂದ್ರುನ ನಡಿ ಹೋಗುನ್ ಬಾ ಬಾ ಹೋಗುನ್ ಬಾ. ಬರ್ರಿ ಯಾರೋ ಒಂದ್ ಸಣ್ಣ ನೀರ್ ಕೊಡ್ರಿ, ಬಿಸಿಲಾಗಿನ್ ಬಂದೀವಿ, ಸಾಕ್ ಸಾಕಾಗತೈತ್ ನೋಡು. ಶಿಲ್ಪಾ, ತನುಜ ಬರ್ರಿ, ಯಾರಾದ್ರೂ ಒಳಗ. ಆಯ್ತಾ, ಅವ್ರು ಬಂದ್ ಕೊಟ್ಟಂಗೆ ನಿನಗ. ಹೋಗಿ ಮಕ್ಕೊಂದಿರ್ಬೇಕು ಅವ್ರ ಶಿಸ್ತು ಊಟ ಮಾಡಿ. ಹ್ಮ್ ಬಿಸಿಲ್ ನೋಡಿವ ಹೊರಗ ಎಟ್ಟ ಛತ್ರಿ ತಗೊಂಡ್ ಹೋಗ್ಲಿಲ್ಲ ನಾವು, ಕಂಡಪಟ್ಟಿ ಬಿಸಿಲೈತಿ. ಬಿಸಿಲಾಗಿಂದ ಬಂದು ಮನ್ಯಾಗ ಯಾವಾಗ ಕೂತೇನ ಅನ್ಸಕತ್ತೈತ್ ನೋಡುವ. ಬರ್ಬರ್ತ ಮುಂಜಾನೆ ಅದಕ್ಕ ಹೋದೆ ಅಂದ್ರು ಬರ್ಬರ್ತ ಬಿಸಿಲು ಎಟ್ಟ ಇರ್ತ ನೋಡ್ದೇನೆ. ನೀರ್ ಬಿಸಿಲಾಗಿಂದ ಬಂದಿರನ ತಗೋರಿ. ಅಕ್ಕಿಗೆ ಒಂದ್ ಅಂಗಿ ಚಲೋ ಸಿಕ್ತಲ್ ಬೇ, ಎಷ್ಟ್ ಚಲೋ ಸಿಕ್ತ್ ನೋಡು. ಹ್ಮ್ ಚಂದ್ ಸಿಕ್ತ್ ನೋಡ ಹುಡುಗಿಗೆ ಅಂಗಿ ಚಂದ ಐತಿ. ಹುಡುಗರ್ಗೆ ಅರ್ಬಿ ತಂದಿರೇನ್ರಿ ಅತ್ತಿರಿ? ಏ ಚಲೋ ಆಯ್ತಡ್ರಿ. ಅಕ್ಕ ಅಕ್ಕ ಬಾ ಇಲ್ಲಿ, ಏನ್ ಬೈ ಏನ್ ಹಸಿಗ್ ತರದೈತಿ. ಹುಡುಗರ್ಗೆ ಅಂಗಿ ತಂದಾರತ್ತ, ಸಂಪ್ರೀತಿಗೂ ತಂದಾರನ, ಹುಡುಗರ್ಗ್ ತಂದಿರ ನೋಡ್ಲ, ಹ್ಞೂ ಅಂತಂದ್ರು. ಮಗಳಿಗೆ ಇವನ್ಗೆ ತಂದಾರ ಕಾಣ್ತೈತಿ ನೋಡೋಣ ಬಾ ಎಂತ ತಂದಾರ. ಸಂಪ್ರೀತ ಪಾಪ ಇಲ್ಲಿ ಅಜ್ಜಿ ಅರ್ಬಿ ತಂದಾರ ಬಾ ನಿನಗ. ಹ್ಮ್ ಅರ್ಬಿ ತಂದಾರ ನಂಗ? ಏನಪ್ಪ ಅರ್ಬಿ ತಂದಾರ ನಿಂಗ, ತಡಿ ತೋರಿಸ್ತಾರ ನೋಡ್ ಬೇ, ಎಷ್ಟ್ ಚಂದ ಸಿಕ್ತಲ್ಲ ಇದು ಅಂಗಿ, ಎಷ್ಟ್ ಚಂದ ಐತಿ. ಇದನ್ನ ಹಾಕಿದ್ರ ರಾಣಿಗತೆ ಕಾಣ್ತಾಳ ನನ್ ಮಗಳು, ಹೌದಿಲ್ ಬೇ? ನಾ ಕರೆನೆ ಬಾ ಚಂದ ಐತಿ, ಹಾಕಿದ್ರ ನನ್ ಮೊಮ್ಮಗಳು ಬಾ ಚಂದ ಕಾಣ್ತೈತಿ. ಐ ಹೊಸ ಅಂಗಿ ಎಷ್ಟ್ ಚಂದ ಐತಿ. ಆ, ಅಜ್ಜಿ ನನಗ ನಂದೆಲ್ಲಿ ಇಟ್ಟಿ ತೋರ್ಸು. ಏ ಸರಿ ಕಡೆ ಅದು ಇದು ಮುಟ್ಬೋತ್. ನಿನ್ಗೆಲ್ ತರಕ್ ಹೋಲಿ, ಹೋಗಿದ್ದಲ್ ನಿಮ್ಮ ಅಜ್ಜನ್ ಬಲ್ಲಿ ಕೊಟ್ಟಾನಲ್ಲ, ಹಾಕು ಅದ್ನೇ. ಹಂಗಾದ್ರ ಆ ಹುಡುಗ ಅರ್ಬಿ ತಂದಿಲ್ಲನ್ರಿ ಅತ್ತಿರಿ? ಇಲ್ಲ ತಂದಿಲ್ಲ. ಅಲ್ರಿ ಅವ್ ಸಣ್ಣ ಮಕ್ಳು, ಹಂಗ ಅವ್ರ ಅದಕ್ಕೊಂದು ಅದಕ್ಕೊಂದು ವ್ಯತ್ಯಾಸ ಮಾಡ್ತಿರಲ್ಲ, ಗೊತ್ತಾಗುದಿಲ್ಲ ನಿಮ್ಗ? ಆ ಸಣ್ಣ ವಯಸ್ಸಿ ಸಣ್ಣ ಮನ್ಸಿನ ಮೇಲೆ ಎಷ್ಟ್ ಪರಿಣಾಮ ಬೀಳ್ತೈತೆ ಅನ್ನೋದು. ಹಾ ತಂದ್ರ ಇಬ್ಬರಿಗೆ ತರ್ಬೇಕಿತ್ತಿಲ್ಲ, ಅದಕ್ ಅದಕ್ಕೊಂದ್ ನೂರಾರು ರೂಪಾಯಿ ಖರ್ಚು ಮಾಡಿ ಒಂದ್ ಅಂಗಿ ಚಡ್ಡಿ ತರಾಕೇನ್ ಇದಾಗಿತ್ತ ನಿಮಗ? ಹಾ ಅವನು ನಿಮ್ಮ ಮೊಮ್ಮಗನೇ ಇಲ್ಲ, ಅದೇನ್ ಹೊರಗಿಂದನ? ಹಾ ಹೆಣ್ ಮಕ್ಳಿಗೆ ಮಕ್ಳಿಗೆ ಒಂದ್ ಮಾಡುದು, ಗಂಡ್ ಮಕ್ಳಿಗೆ ಮಕ್ಳಿಗೆ ಒಂದ್ ಮಾಡುದು, ಹಾ ಎರಡು ನಿಮ್ ಮೊಮ್ಮಕ್ಳೇ ಅಲ್ಲ. ಹಿಂಗ ವ್ಯತ್ಯಾಸ ಮಾಡಕ್ ಹೋಗ್ಬೇಡ್ರಿ ಸಣ್ಣ ಹುಡುಗರು ಇರ್ಲಕ್ಕಾಗೆ, ಅವಕ್ಕ ಮನ್ಸಿನ ಮೇಲೆ ಪರಿಣಾಮ ಬೀಳ್ತೈತಿ. ಏನ್ ಕಾಣ್ಲಾರ್ದ ಅರಿ ಬಿತ್ತನ? ಹಾ ಅದಕ್ಕೊಂದ್ ನೂರಾರು ರೂಪಾಯಿ ಖರ್ಚು ಮಾಡಿ ಇಟ್ಟು ತಂದಿರತ್ತ, ಅದಕ್ಕೊಂದ್ ನೂರ್ ರೂಪಾಯಿ ಖರ್ಚು ಮಾಡಿ ತರಕ್ ಆಗ್ಲಿಲ್ಲ ನಿಮಗ?
ಹ್ಮ್ ತಂದಾನ್ ತಗೋ, ಅವ್ರ ಅಜ್ಜ ಕೊಟ್ಟು ಕಳ್ಸ್ಯಾನಲ್ಲ ತಂದಾನ್. ಮತ್ತೆಲ್ಲಿ ತರಕ್ ಹೋಗುನು? ನನ್ ಮೊಮ್ಮಗಳಿಗೆ ನಾ ತಂದಿನಿ. ಎಷ್ಟ್ ಹೇಳಿದ್ರು ಅಟ್ಟೆ ನಿಮ್ ಬುದ್ಧಿ ಬಿಡಾಕ್ ಹೋಗ್ಬೇಡ್ರಿ. ಹಿಂಗ್ ಮಾಡೋದಕ್ಕೆ ಮತ್ತ ನಾವು ಹಂಗ್ ಮಾಡ್ತೀವಿ. ಹೋಗ್ಲಿ ಬಿಡು, ಎದಕ್ ತಲಿ ಕೆಡ್ಸತಿ? ಇವ್ರಿಗೆ ಯಾರ ಆಸೆ ಮಾಡ್ಯಾರ? ದೇವ್ರು ಮಾಡೋ ಇರ್ತಾನ ಮಟ್ಟ ಇರ್ತಾನ. ಅದು ನನ್ ಮಗನೇ ಐತಿ, ಅದಕ್ಕೇನ್ ಕಡಿಮೆ ಇಟ್ಟಿಲ್ಲ ಅವರಪ್ಪ. ರಗಡ್ ತರ್ತಾರ ಮಾಡ್ತಾರ, ತಲಿ ಕೆಡ್ಸೋಬೇಡ, ಹೋಲ್ ಬಿಡು. ಈಗ ನಸ್ಗುನ್ನಿ ಆಟ ಆಡಕ್ ಬರಕತ್ತೇನ? ಅಟ್ ಕಣ್ಣೀರ್ ಹಾಕಿ ಕಣ್ಣೀರ್ ಯಾಕೆ ಹಾಕತ್ತಾರ್ರಿ? ಆ ಸಣ್ಣ ಮಕ್ಳ ಮಧ್ಯನೂ ವ್ಯತ್ಯಾಸ ಮಾಡ್ತಿರಲ್ಲ, ಅದಕ್ಕ ಬೇಜಾರಾಯ್ತು. ನಿಮ್ದು ಎಷ್ಟು ಸಣ್ಣ ಬುದ್ಧಿ ಐತಿ, ಎಷ್ಟು ಸಣ್ಣ ಮನಸ್ಸು ಐತಿ, ಅಕ್ರ ಮ್ಯಾಲ ಎಷ್ಟ್ ಪರಿಣಾಮ ಬೀಳ್ತೈತಿ ಅನ್ನೋದು ಅಟ್ಟು ಅರ್ಥ ಆಗ್ಲಿಲ್ಲಲ್ಲ ನಿಮಗ. ಅದಕ್ ಅದಕ್ ಸಿಟ್ಟು ಬರಾಕತೈತಿ ನನಗ. ಆ ಮಕ್ಳ ಮಕ್ಕಳ ಒಳಗೂ ಭೇದ ಭಾವ ಮಾಡ್ತಿರಲ್ಲ. ಆ ಹೆಣ್ ಮಕ್ಳಿಗ್ ಮಕ್ಳಿಗ್ ಒಂದು, ಗಂಡ್ ಮಕ್ಳ ಮಗ ಎರಡು ಮೊಮ್ಮಕ್ಳು ಏನ್ ನಿಮಗ? ಆ ಎದಕ್ ಹೆಸ್ರಿಗ್ ಮತ್ ಮಂದಿ ಮುಂದ್ ಮೊಮ್ಮಕ್ಳು ಮೊಮ್ಮಕ್ಳ ಕೊಚ್ಕೋತೀರನ? ಮಂದಿಗೇನ್ ಗೊತ್ತಿರ್ತೈತಿ ಒಳಗ್ ಮಾಡೋದು? ಮಂದಿಗರೆ ಐ ಮೊಮ್ಮಕ್ಳ ಮೇಲೆ ಎಷ್ಟು ಜೀವದ ಗೌರ ಕಣ್ಣಂಗ್ ಮಾಡ್ತೀರಿ, ಒಳಗೇನ್ ಗೊತ್ತಿರ್ತೈತಿ? ಸುಮ್ಮಿರ್, ನಾವು ನಿನಗ ಹೊಸಾದ್ ಎರಡ್ ಅಂಗಿ ತರೋಣ. ಒಂದ ತಂದಾರಿಲ್ಲ, ನಿನ್ಗೆ ಎರಡ್ ತರೋಣ, ಸುಮ್ ಕುಂದ್ರ. ಎರಡ್ ತರೋಣ ಹೇಳಿ. ಹಾ ನಾವು ಬಜಾರ್ಕ್ ಹೋಗುನು, ಎರಡ್ ತೊಗೊಂಬರೋಣ. ಆಕಿಂದು ಚಂದಿಲ್ಲ ಅಂಗಿ, ನಿನಗ ಚಂದ ತೊಗೊಂಬರ. ಅಪ್ಪ ಹ್ಞೂ ಕರೇನೆ ಕೊಡಿಸ್ತೀನಿ, ಆಯ್ತಲ್ಲ ಹೋಗೋಣ ನಾವು. ಮಕ್ಕಳ ಮಧ್ಯನ ಇಟ್ಟು ಭೇದ ಭಾವ ಮಾಡ್ತಾರ ನೋಡು, ಎಂತ ಮನಸ್ಥಿತಿಯರ ಇರ್ಬೇಕು ಇವ್ರಿಗೆ. ಹೆಂಗಂದ್ ಹೊಕ್ಕಾರ ನೋಡ್ಬೆ. ಅವ್ರಿಗೆ ನನ್ ಮಗಳಿಗೆ ತಂದಿದ್ದು ಔಷಧಿ ಇಲ್ಲವ್ರಿಗೆ ಹೊಟ್ಟೆ ಉರ್ಯಾಕತೈತಿ, ಅದಕ್ಕ ಹಂಗಂದ್ ಹೋದ್ರು. ಎದಕ್ ತಲಿ ಕೆಡ್ಸತಿ ಬಿಡ.